ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಕನ್ನಡದ ಒಬ್ಬ ಹಾಸ್ಯ ಕಲಾವಿದರು vadiraj ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಇವತ್ತು ಅದೇ ಕುಟುಂಬದ ಮತ್ತೊಂದು ಕುಡಿ harini ಅವರನ್ನು ಕುರಿತಂತೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ನೋಡಿ, ಚಿತ್ರರಂಗ ಅಂದರೆ ಅಲ್ಲಿ ಗ್ಲಾಮರ್ಗೆ ಒಂದು ಸ್ಥಾನ ಇದೆ. ಯಾವುದೇ ಭಾಷೆಯ ಚಿತ್ರರಂಗದಲ್ಲೂ ಹೆಣ್ಣಿನ ಸೌಂದರ್ಯವನ್ನು ಕಲಾತ್ಮಕವಾಗಿ, ಉದ್ರೇಕಕಾರಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ತೋರಿಸುವಂಥ ಪರಿಪಾಠ ಇದೆ. ಅದು ಕೂಡ ಗಲ್ಲಾಪೆಟ್ಟಿಗೆಯಲ್ಲಿ ಚಿತ್ರವನ್ನು ಗೆಲ್ಲಿಸುವ ಒಂದು ಅಂಶ. ಒಂದು ಮಟ್ಟದ ಗ್ಲಾಮರ್ ಎಲ್ಲ ಚಿತ್ರರಂಗಗಳಿಗೂ ಬೇಕೇ ಬೇಕು. ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಗ್ಲಾಮರ್ ತಾರೆ ಅಂದರೆ ಮೊದಲ ಬಾರಿಗೆ ಒಂದು ಈಜುಡುಗೆಯಲ್ಲಿ ಕಾಣಿಸಿಕೊಂಡಂಥ ನಟಿ harini. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲೇ ಕನ್ನಡ ವಾಕ್ಚಿತ್ರ ಪರಂಪರೆ ಆರಂಭವಾದರೂ ಕೂಡ ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ಕೇವಲ ನಲವತ್ತು ಚಿತ್ರಗಳು ತೆರೆಗೆ ಬಂದಿದ್ದು, ಅಂದರೆ ವರ್ಷಕ್ಕೆ ಎರಡೇ ಚಿತ್ರಗಳು ಬರ್ತಾ ಇದ್ದಿದ್ದು. ಸುಮಾರು ಮೂವತ್ತು ಚಿತ್ರಗಳು ತೆರೆ ಕಂಡ ಮೇಲೆ ಕನ್ನಡದಲ್ಲಿ ಒಂದು ಯಶಸ್ವಿ ಚಿತ್ರದ ನಾಯಕಿಯಾಗಿ harini ಜಗನ್ಮೋಹಿನಿ ಚಿತ್ರದಲ್ಲಿ ಮೋಹಿನಿಯ ಪಾತ್ರದಲ್ಲಿ ಕಾಣಿಸಿಕೊಂಡು ಪ್ರೇಕ್ಷಕರನ್ನು ಹುಚ್ಚೆಬ್ಬಿಸ್ತಾರೆ. ಮಹಾತ್ಮ ಪ್ರೊಡಕ್ಷನ್ಸ್ನವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ತೆರೆಗೆ ತಂದ ಜಗನ್ಮೋಹಿನಿ ಚಿತ್ರ ಅವರು ಹಾಗೂ ಬಿ ವಿಠಲಾಚಾರ್ಯ ಅವರು ಸೇರಿ ತೆರೆಗೆ ತಂದಿದ್ದು. ಅಲ್ಲಿ ಶಂಕರ್ ಸಿಂಗ್ ಅವರು ನಿರ್ದೇಶನವನ್ನು ಮಾಡ್ತಾರೆ. ಈ ಚಿತ್ರದಲ್ಲಿ ಹದಿನೈದು ವರ್ಷ ವಯಸ್ಸಿನ harini ಈಜುಡುಗೆಯಲ್ಲಿ ಕಾಣಿಸಿಕೊಂಡು ಆ ಚಿತ್ರವನ್ನು ಗೆಲ್ಲಿಸ್ತಾರೆ. ದಾವಣಗೆರೆಯಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಕನ್ನಡ ಚಿತ್ರಗಳೂ ಸಹ ಹಣವನ್ನು ಗಳಿಸ್ತವೆ ಅನ್ನುವಂಥ ಒಂದು ನಂಬಿಕೆ ಬಂದಿದ್ದು ಇಂಥ ಒಂದು ಚಿತ್ರದ ನಂತರದಲ್ಲಿಯೇ. harini ಜನಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರು, ಸರಿಯಾದ ದಿನಾಂಕ ಮಾಹಿತಿ ಇಲ್ಲ. ಉಡುಪಿ ಬಳಿಯ ಪಣಿಯಾಡಿಯಲ್ಲಿ ಶ್ರೀನಿವಾಸ ಉಪಾಧ್ಯಾಯರ ಎರಡನೆಯ ಸಂತಾನವಾಗಿ harini ಜನನವಾಗುತ್ತೆ. ಶ್ರೀನಿವಾಸ ಉಪಾಧ್ಯಾಯರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು. ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಒಂದು ಸರ್ಕಾರಿ ಉದ್ಯೋಗವನ್ನು ತ್ಯಜಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಜೈಲು ಕಂಡು ಬಂದಂಥವರು, ಒಬ್ಬ ಪತ್ರಕರ್ತರು, ಸಾಹಸಿ ಉದ್ಯಮಿ. ಅವರು ಒಂದು ತುಳುನಾಡ ಬ್ಯಾಂಕ್ ಅಂತ ಸಹಕಾರಿ ಬ್ಯಾಂಕನ್ನು ಓಪನ್ ಮಾಡ್ತಾರೆ. ಅದು ನಷ್ಟಕ್ಕೊಳಗಾಗಿದ್ದರಿಂದಾಗಿ ಅವರು ಊರು ಬಿಟ್ಟು ಮಧುರೆಗೆ ಹೋಗಬೇಕಾಗತ್ತೆ. ಅಲ್ಲಿ ಅಗರಬತ್ತಿ ಉದ್ಯಮವನ್ನು ಆರಂಭ ಮಾಡ್ತಾರೆ. ಕಷ್ಟದಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹುಟ್ಟಿದ್ದು harini. ಮದ್ರಾಸಿನಲ್ಲಿ ಇವರ ಮನೆಯ ಬಳಿಯಲ್ಲಿಯೇ ರಾಯಲ್ ಟಾಕಿಯ ಸಂಸ್ಥೆಯ ಒಬ್ಬ ನಿರ್ಮಾಪಕರು ವಾಸ ಇದ್ದಿದ್ದರಿಂದಾಗಿ ಆ ಮನೆಯಲ್ಲಿ ಬೆಳೀತಾ ಇದ್ದಂಥ ಬಾಲಕಿ ಹರಿಣಿಯವರನ್ನು ನೋಡಿ ತಮ್ಮ ಹರಿದಾಸ್ ಚಿತ್ರದಲ್ಲಿ ಒಬ್ಬ ಬಾಲಕೃಷ್ಣನ ಪಾತ್ರವನ್ನು ಮಾಡೋದಕ್ಕೆ ಆ ಮಗುವನ್ನು ಕಳಿಸ್ಕೊಡಿ ಅಂತ ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯರಲ್ಲಿ ಕೇಳ್ತಾರೆ. ಶ್ರೀನಿವಾಸ ಉಪಾಧ್ಯಾಯರು ಬಡತನದಲ್ಲಿಯೂ ಸಹ ಹರಿಣಿಯೂ ಸೇರಿದಂತೆ ತಮ್ಮ ಮಕ್ಕಳನ್ನೆಲ್ಲ ಸುಸಂಸ್ಕೃತವಾಗಿಯೇ ಬೆಳೆಸ್ತಾರೆ, ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಹರಿಣಿಗೆ ನೃತ್ಯ ಸಂಗೀತದಲ್ಲಿ ಕೂಡ ಅಭ್ಯಾಸವನ್ನು ಮಾಡಿಸ್ತಾ ಇರ್ತಾರೆ. ಕೊನೆಗೆ ಕನ್ನಡಿಗರೇ ಆದಂಥ ಸುಂದರರಾವ್ ನಾಡಕರ್ಣಿಯವರ ನಿರ್ದೇಶನದ ಹರಿದಾಸ್ ಚಿತ್ರ, ತ್ಯಾಗರಾಜ ಭಾಗವತರವರು ನಾಯಕರಾಗಿ ಕಾಣಿಸಿಕೊಂಡು ಮೂರು ದೀಪಾವಳಿಗಳನ್ನು ಥಿಯೇಟರ್ನಲ್ಲಿ ಕಂಡಂಥ ಒಂದು ಅದ್ಭುತವಾದ ಚಿತ್ರ. ಆ ಚಿತ್ರದ ಬಾಲಕೃಷ್ಣನ ಪಾತ್ರದಲ್ಲಿ ಹರಿಣಿಯವರ ಚಿತ್ರರಂಗ ಪ್ರವೇಶ ಆಗತ್ತೆ. ಆ ಒಂದು ಪಾತ್ರಕ್ಕಾಗಿ ಅವರಿಗೆ ಕೊಟ್ಟ ಸಂಭಾವನೆ ಕೇವಲ ಒಂದು ರೂಪಾಯಿ ಮಾತ್ರ. ಇದಾದ ಮೇಲೆ ಶ್ರೀ ಮುರುಗನ್ ಎನ್ನುವ ಒಂದು ತಮಿಳು ಚಿತ್ರದಲ್ಲಿಯೂ ಅವರು ಬಾಲಮುರುಗನ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಆ ಚಿತ್ರದಲ್ಲಿ ವಯಸ್ಕ ಮುರುಗನಾಗಿ ಕಾಣಿಸ್ಕೊಂಡಿದ್ದು ನಮ್ಮ ಕನ್ನಡದವರೇ ಆದಂಥ ಹೊನ್ನಪ್ಪ ಭಾಗವತರವರು. ಇದಲ್ಲದೆ ಕನ್ನಿಕಾ, ಪವಳಕುಡಿ ಹೀಗೆ ಅನೇಕ ಚಿತ್ರಗಳಲ್ಲಿ ಬಾಲ ಕಲಾವಿದೆಯಾಗಿ ಕಾಣಿಸ್ಕೋತಾರೆ. ಮುಂದೆ ಬಂಗಾಳಕ್ಕೆ ಹೋಗಿ ಹಿಂದಿ ಹಾಗೂ ತಮಿಳಿನಲ್ಲಿ ತೆರೆಗೆ ಬಂದಂಥ ರತ್ನದೀಪ್ ಎನ್ನುವ ಒಂದು ಚಿತ್ರದಲ್ಲಿ ಕೂಡ ಹರಿಣಿಯವರು ಕಾಣಿಸ್ಕೊಳ್ತಾರೆ. ಚಿತ್ರರಂಗದಲ್ಲಿ ಅವರ ಭಾಗ್ಯದ ಬಾಗಿಲು ತೆಗೆದಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಾನು ಆಗಲೇ ಹೇಳಿದಂಥ ಜಗನ್ಮೋಹಿನಿ ಚಿತ್ರದ ಮೂಲಕ. ಆದರೆ ಹರಿಣಿಯವರು ಆ ಒಂದು ಚಿತ್ರದ ಯಶಸ್ಸಿನ ನಂತರ ತಮಗೆ ಬಂದಂಥ ಎಷ್ಟೋ ಅಂಥ ಪಾತ್ರಗಳ ಒಂದು ಆಫರನ್ನು ನಿರಾಕರಣೆ ಮಾಡ್ತಾರೆ. ನೋಡಿ, ನಾವು ಜಗನ್ಮೋಹಿನಿ ಚಿತ್ರವನ್ನು ನೋಡಿಲ್ಲ, ನೋಡೋದಕ್ಕೆ ಇವತ್ತು ಆ ಚಿತ್ರ ಲಭ್ಯ ಕೂಡ ಇಲ್ಲ. ಆದರೆ ನಮಗೆ ಹರಿಣಿ ಅಂದ ಕೂಡಲೇ ಪಂಡ್ರಿಬಾಯಿ ಅವರಂತೆಯೇ ಒಬ್ಬ ಸೌಜನ್ಯಪೂರ್ಣ ಗೃಹಿಣಿಯೇ ಕಣ್ಣ ಮುಂದೆ ಬರ್ತಾರೆ. ಜಗನ್ಮೋಹಿನಿ ಅಂಥ ಚಿತ್ರದಲ್ಲಿ ಈಜುಡುಗೆಯಲ್ಲಿ ಕಾಣಿಸಿಕೊಂಡಂಥ ಹರಿಣಿಯವರು ಮುಂದೆ ಆ ಒಂದು ಇಮೇಜಿನಿಂದ ಹೊರಗೆ ಬಂದು ಸದಭಿರುಚಿಯ ಚಿತ್ರಗಳ ನಾಯಕಿಯಾಗಿ, ಮುಂದೆ ನಿರ್ಮಾಪಕಿಯಾಗಿ ಕೂಡ ಕಾಣಿಸ್ಕೊಂಡಿದ್ದು ಒಂದು ದೊಡ್ಡ ಸಾಹಸಗಾಥೆ. ನೋಡಿ, ಜಗನ್ಮೋಹಿನಿ ಚಿತ್ರದಲ್ಲಿ ಹರಿಣಿಯವರ ಸೌಂದರ್ಯವನ್ನು ಸವಿಯುವ ಸಲುವಾಗಿ ಪ್ರೇಕ್ಷಕರು ಯಾವ ಮಟ್ಟಕ್ಕೆ ಹೋಗಿದ್ರು ಅಂದರೆ, ಎಷ್ಟೋ ಜನ ಹಳ್ಳಿಗರು ಪದೇ ಪದೇ ಆ ಚಿತ್ರವನ್ನು ನೋಡೋದಕ್ಕೆ ತಮ್ಮಲ್ಲಿ ಹಣವಿಲ್ಲದೆ ಇದ್ದಾಗ ತಮ್ಮ ಹಸು ಎಮ್ಮೆಗಳನ್ನು, ಮನೆಯಲ್ಲಿದ್ದ ಪಾತ್ರೆ ಪಡಗಗಳನ್ನು ಕೂಡ ಮಾರಿ ದುಡ್ಡನ್ನು ತಗೊಂಡು ಆ ಸಿನಿಮಾ ನೋಡಿ ಸಂತೋಷ ಪಡ್ತಾ ಇದ್ರು ಅಂತ ಇತಿಹಾಸದಲ್ಲಿ ದಾಖಲಾಗಿದೆ. ಜಗನ್ಮೋಹಿನಿಯ ನಂತರ ಹರಿಣಿಯವರಿಗೆ ಕನ್ನಡದಲ್ಲಿ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಯಾಕೆಂದರೆ ಅವತ್ತಿಗೆ ಕನ್ನಡದಲ್ಲಿ ಯುವ ನಾಯಕಿಯರ ಕೊರತೆ ಇರುತ್ತೆ. ಹರಿಣಿಯವರು ಆ ಒಂದು ಕೊರತೆಯನ್ನು ತುಂಬುತ್ತಾರೆ. ಹಾಗಾಗಿ ಸೌಭಾಗ್ಯಲಕ್ಷ್ಮಿ, ದಳ್ಳಾಳಿ ಹೀಗೆ ಅನೇಕ ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಆರ್ ಎನ್ ಸುದರ್ಶನ್ ಅವರ ಜೊತೆಯಲ್ಲಿ ಹಲವು ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಮಂಗಳ ಮುಹೂರ್ತ ಚಿತ್ರದಲ್ಲಿ ಹರಿಣಿಯವರು ದ್ವಿಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಬಿ ವಿಠಲಾಚಾರ್ಯ ಅವರು ತೆರೆಗೆ ತಂದಂಥ ಕನ್ಯಾದಾನ ಚಿತ್ರ ಆ ಕಾಲಕ್ಕೆ ಒಂದು ಕ್ರಾಂತಿಕಾರಿ ವಿಚಾರವನ್ನು ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ. ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಕಪ್ಪು ವರ್ಣದ ಒಬ್ಬ ಕನ್ಯೆಗೆ ಮದುವೆ ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದನ್ನು ಆ ಚಿತ್ರದಲ್ಲಿ ತುಂಬ ಪ್ರಭಾವಶಾಲಿಯಾಗಿ ತಂದಿದ್ದಾರೆ. ಅಲ್ಲಿ ಆ ಕಪ್ಪು ಕನ್ಯೆಯ ಪಾತ್ರದಲ್ಲಿ ಇಡೀ ದಿನ ಮುಖಕ್ಕೆ ಮಸಿ ಬಳಿದುಕೊಂಡು ಅಭಿನಯಿಸುವಂಥ ಒಂದು ಕೆಲಸವನ್ನು ಹರಿಣಿಯವರು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ನೋಡಿ, ಹರಿಣಿಯವರು ಡಾಕ್ಟರ್ Rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಕೆಲವು ವರ್ಷಗಳ ಮೊದಲೇ ಕನ್ನಡದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥವರು. ಧರ್ಮವಿಜಯ ಚಿತ್ರ, ಎಂ ಆರ್ ವಿಠಲ್ ಅವರು ಆ ಚಿತ್ರಕ್ಕೆ ಒಬ್ಬ ಗೋಷ್ಠ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಜಗನ್ನಾಥ ಎನ್ನುವ ಒಬ್ಬ ತೆಲುಗು ನಿರ್ದೇಶಕರು ಆ ಚಿತ್ರವನ್ನು ಮಾಡ್ತಾ ಇರ್ತಾರೆ. ಅವರು ಚಿತ್ರವನ್ನು ಅರ್ಧದಲ್ಲೇ ಕೈ ಬಿಟ್ಟು ಹೋದಾಗ ಎಂ ಆರ್ ವಿಠಲ್ ಅವರು ಅದನ್ನು ಪೂರ್ಣಗೊಳಿಸಬೇಕಾಗತ್ತೆ. ಆ ಚಿತ್ರದಲ್ಲಿ ಮೊದಲ ಬಾರಿಗೆ Rajkumar ಅವರಿಗೆ ನಾಯಕಿಯಾಗಿ ಹರಿಣಿಯವರು ಕಾಣಿಸ್ಕೊಳ್ತಾರೆ. ಮುಂದೆ ಹದಿನೆಂಟೇ ವರ್ಷಗಳ ಕಾಲ ಅವರು ಚಿತ್ರರಂಗದಲ್ಲಿದ್ದರೂ ಸಹ Rajkumar ಅವರ ಜೊತೆಯಲ್ಲಿ ಹನ್ನೊಂದು ಚಿತ್ರಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಸೋದರ vadiraj ಅವರು ವಿ ಶಾಂತಾರಾಮ ಅವರ ಸ್ಫೂರ್ತಿಯಿಂದಾಗಿ ಕನ್ನಡದಲ್ಲಿ ಒಂದು ಕಥೆಯನ್ನು ಬರೀತಾರೆ, ನಂದಾದೀಪ. ಆ ಚಿತ್ರವನ್ನು ತೆರೆಗೆ ತರುವಲ್ಲಿ harini, vadiraj ಹಾಗೂ ಜವಾಹರ್ ಸೋದರ ಸೋದರಿಯರು ತಮ್ಮ ತಾಯಿ ಭಾರತೀಬಾಯಿಯವರ ಹೆಸರಿನಲ್ಲಿ ಭಾರತೀ ಚಿತ್ರ ಎನ್ನುವ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಹರಿಣಿಯವರು ಅಶ್ವಥ್ ಅವರಿಗೆ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಅಂದರೆ Rajkumar ಅವರನ್ನು ಪ್ರೀತಿಸಿ ಮುಂದೆ ಮನೆಯ ಒಂದು ಸಾಲ ಸೋಲಗಳ ಸಲುವಾಗಿ, ತಂದೆಯ ಕಷ್ಟವನ್ನು ಪರಿಹಾರ ಮಾಡುವ ಸಲುವಾಗಿ ಅವರು ತಮ್ಮ ತಂದೆಯ ವಯಸ್ಸಿನ ಪುರುಷನೊಂದಿಗೆ ಮದುವೆ ಮಾಡಿಕೊಂಡು ಸಂಸಾರವನ್ನು ಸಾಗಿಸ್ಬೇಕಾಗತ್ತೆ. ನೋಡಿ, ನಿಜ ಜೀವನದಲ್ಲಿ ಸಹ ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯರು ಕಷ್ಟದಲ್ಲಿ ಸಿಕ್ಕಿದ್ದಾಗ ಹರಿಣಿಯವರು ಚಲನಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಸಂಪಾದನೆಯನ್ನು ಮಾಡ್ತಾ ಆ ಒಂದು ಕುಟುಂಬಕ್ಕೆ ಆಸರೆಯಾಗಿರ್ತಾರೆ. ಹರಿಣಿಯವರು ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹಾಗಾಗಿ ಶ್ರೀನಿವಾಸ ಉಪಾಧ್ಯಾಯರು ಚಲನಚಿತ್ರ ವಿತರಣೆಯ ಕೆಲಸವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ಅವರಲ್ಲಿ ಆಸೆ ಇರುತ್ತೆ. ಆದರೆ ಆ ಹೊತ್ತಿಗೆ ಅವರು ನಿಧನರಾಗಿದ್ದರಿಂದಾಗಿ ಆ ಒಂದು ಆಸೆ ಕನಸಾಗಿಯೇ ಉಳಿದಿರುತ್ತೆ. ಅದನ್ನು ಅವರ ಮಕ್ಕಳು ನಂದಾದೀಪ ಚಿತ್ರವನ್ನು ನಿರ್ಮಾಣ ಮಾಡುವ ಮೂಲಕ ಸಾಕಾರಗೊಳಿಸ್ತಾರೆ. ನಂದಾದೀಪ ಚಿತ್ರ ಯಶಸ್ವಿಯಾಗತ್ತೆ, ಪ್ರಶಸ್ತಿಯನ್ನು ಕೂಡ ಗಳಿಸುತ್ತೆ. ಅದಾದ ಮೇಲೆ ನವಜೀವನ ಚಿತ್ರವನ್ನು ಮಾಡ್ತಾರೆ, ಅದು ಕೂಡ ಯಶಸ್ಸನ್ನು ಗಳಿಸುತ್ತೆ. ಅಂದರೆ ವಿಮರ್ಶಕರಿಂದ ಸಾಕಷ್ಟು ಪ್ರಶಂಸೆಗೆ ಒಳಗಾಗುತ್ತೆ ಹಾಗೂ ಪ್ರಶಸ್ತಿಗಳನ್ನು ಗಳಿಸುತ್ತೆ. ಬಾಕ್ಸಾಫೀಸಿನ ವಿಚಾರದಲ್ಲಿ ಅದು ಅಷ್ಟಾಗಿ ಲಾಭವನ್ನು ಕಾಣಲಿಲ್ಲ. ಮುಂದೆ ನಾಂದಿ ಚಿತ್ರವನ್ನು ತೆರೆಗೆ ತರುವ ಮೂಲಕ ಕನ್ನಡದಲ್ಲಿ ಒಂದು ಇತಿಹಾಸವನ್ನೇ ಹರಿಣಿಯವರು ತಮ್ಮ ಸೋದರರೊಂದಿಗೆ ನಿರ್ಮಾಣ ಮಾಡ್ತಾರೆ. ಎನ್ ಲಕ್ಷ್ಮೀನಾರಾಯಣ್ ಅವರನ್ನು ಸ್ವತಂತ್ರ ನಿರ್ದೇಶಕರನ್ನಾಗಿಸಿದಂಥ ನಾಂದಿ ಚಿತ್ರ ಕಿವುಡು ಮೂಗರ ಸಮಸ್ಯೆಯನ್ನು ಒಳಗೊಂಡಿದ್ದು, ಅಲ್ಲಿ Rajkumar ಅವರಿಗೆ ನಾಯಕಿಯಾಗಿ ಒಬ್ಬ ಕಿವುಡಿ ಮೂಗಿಯಾಗಿ ಹರಿಣಿಯವರು ಭಾವಪೂರ್ಣವಾಗಿ ತಮ್ಮ ಅಭಿನಯವನ್ನು ತೋರ್ಪಡಿಸಿದ್ದಾರೆ. ನಾಂದಿ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬರದೇ ಇದ್ದಾಗ ಕನ್ನಡದ ಪ್ರೇಕ್ಷಕರು ಸ್ವಇಚ್ಛೆಯಿಂದ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ, ಇಂಥದ್ದೊಂದು ಸದಭಿರುಚಿಯ ಚಿತ್ರಕ್ಕೆ ಪ್ರಶಸ್ತಿ ಬರಬೇಕಾಗಿತ್ತು ಅಂತ. ಆದರೆ ಆ ಹೊತ್ತಿಗಾಗಲೇ ಕಾಲ ಮಿಂಚಿತ್ತು, ಹಾಗಾಗಿ ನಾಂದಿ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬರಲಿಲ್ಲ. ಆದರೆ harini ಹಾಗೂ vadiraj Jawahar ಅವರ ಶ್ರಮ ವ್ಯರ್ಥವಾಗಲಿಲ್ಲ. ಆ ಚಿತ್ರ ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಚಿತ್ರೋತ್ಸವವೊಂದರಲ್ಲಿ ಪ್ರದರ್ಶಿತಗೊಂಡು ಪ್ರಶಸ್ತಿಯನ್ನು ಗಳಿಸುವ ಮೂಲಕ ವಿದೇಶದಲ್ಲಿ ಪ್ರದರ್ಶಿತವಾದ ಮೊದಲ ಚಿತ್ರ ಎನ್ನುವ ಒಂದು ಹೆಗ್ಗಳಿಕೆಯನ್ನು ಪಡೆಯುತ್ತೆ. ಮುಂದೆ ಹರಿಣಿಯವರು ಚಿತ್ರಗಳಲ್ಲಿ ಅಭಿನಯಿಸ್ತಾ ಚಿತ್ರ ನಿರ್ಮಾಣವನ್ನು ಕೂಡ ಮುಂದುವರಿಸ್ತಾರೆ. ನಮ್ಮ ಮಕ್ಕಳು ಚಿತ್ರ ಕನ್ನಡದಲ್ಲಿ ಮೂವತ್ತೊಂದು ವಾರಗಳ ಪ್ರದರ್ಶನವನ್ನು ಕಂಡು ಪ್ರಶಸ್ತಿಯನ್ನು ಗಳಿಸಿದಂಥ ಚಿತ್ರ. ಆ ಚಿತ್ರದ ಯಶಸ್ಸು ಅದನ್ನು ಹಿಂದಿ ಹಾಗೂ ತಮಿಳಿನಲ್ಲಿ ರೀಮೇಕ್ ಹಕ್ಕುಗಳು ಕೂಡ ಮಾರಾಟ ಆಗುತ್ತೆ. ನಂದಾದೀಪ ಚಿತ್ರ ಸಹ ಕನ್ನಡದಲ್ಲಿ ಕಂಡ ಯಶಸ್ಸಿನಿಂದಾಗಿ ಗುಜರಾತಿ ಭಾಷೆಗೆ ರೀಮೇಕ್ ಆಗುತ್ತೆ. ಮುಂದೆ ನಾ ಮೆಚ್ಚಿದ ಹುಡುಗ, ನಮ್ಮಮ್ಮನ ಸೊಸೆ, ಹೀಗೆ ಅನೇಕ ಚಿತ್ರಗಳನ್ನು ಹರಿಣಿಯವರು ನಿರ್ಮಾಣ ಮಾಡ್ತಾರೆ. ಅಂದರೆ ಅವರ ಚಿತ್ರಗಳ ಪಟ್ಟಿಯನ್ನೊಮ್ಮೆ ನೋಡಿದ್ರೆ ನಕಾರದಿಂದ ಆರಂಭ ಆಗುತ್ತೆ. ಕನ್ನಡದಲ್ಲಿ ನಕಾರ ಅಂದ ಕೂಡಲೇ ನೆಗೆಟಿವ್ ಅಂತ ಅನ್ಕೋತೀವಿ. ಆದರೆ ನೋಡಿ, ನಾ ಅಕ್ಷರದಿಂದ ಆರಂಭವಾಗುವಂಥ ಈ ಚಿತ್ರಗಳೆಲ್ಲವೂ ಸಕಾರಾತ್ಮಕ ಚಿತ್ರಗಳೇ ಆಗಿದ್ವು ಹಾಗೂ ವಿಮರ್ಶಕರಿಂದ ಪ್ರೇಕ್ಷಕರಿಂದ ಮೆಚ್ಚುಗೆಯನ್ನು ಗಳಿಸಿದಂಥ ಚಿತ್ರಗಳಾಗಿದ್ವು. ನಾನು ಆಗಲೇ ಹೇಳಿದ ಹಾಗೆ ಜಗನ್ಮೋಹಿನಿ ಚಿತ್ರದ ಆ ಒಂದು ಶೃಂಗಾರ ಪಾತ್ರದಿಂದ ಹೊರಬಂದು ಹರಿಣಿಯವರು ತಮ್ಮದೇ ಆದ ಒಂದು ಇಮೇಜನ್ನು ಬೆಳೆಸ್ಕೋತಾರೆ. ಜೊತೆಗೆ ತಮಗೆ ದಕ್ಕಿದ ಚಿತ್ರಗಳಲ್ಲಿ ವಿಭಿನ್ನ ರೀತಿಯ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ವಿಧಿವಿಲಾಸ ಚಿತ್ರದಲ್ಲಿ ಅವರದ್ದು ವ್ಯಾಂಪ್ ರೀತಿಯ ಒಂದು ಪಾತ್ರ. Rajkumar ಅವರ ಜೊತೆಗೆ ನಾಯಕಿಯಾಗಿ ಅಭಿನಯಿಸಿದ ಹನ್ನೊಂದು ಚಿತ್ರಗಳಲ್ಲದೆ ಕನ್ನಡದ ಬೇರೆ ಬೇರೆ ನಾಯಕರು, ಸುದರ್ಶನ್ ಅವರು, ರಾಜಾಶಂಕರ್ ಅವರು, ಇವರಲ್ಲದೆ ಕುಮಾರ ತ್ರಯರಲ್ಲಿ ಇಬ್ಬರಾದಂಥ ಕಲ್ಯಾಣ್ ಕುಮಾರ್ ಹಾಗೂ ಉದಯ್ ಕುಮಾರ್ ಅವರ ಜೊತೆಯಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಹರಿಣಿಯವರು ಕಾಣಿಸ್ಕೊಳ್ತಾರೆ. ಅವರಿಗೆ ಸಾಕಷ್ಟು ಬೇಡಿಕೆ ಕನ್ನಡ ಚಿತ್ರರಂಗದಲ್ಲಿ ಇದ್ದರೂ ಸಹ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರು ಅಭಿನಯಿಸಿದ Rajkumar ಅವರ ನಾಯಕತ್ವದ ಚಿತ್ರ ಸತಿ ಸುಕನ್ಯಾ ಅವರ ಕೊನೆಯ ಚಿತ್ರವಾಗುತ್ತೆ. ಅದಾದ ಮೇಲೆ ಅವರು ಚಿತ್ರಗಳಲ್ಲಿ ಅಭಿನಯಿಸೋದಿಲ್ಲ ಅಂತ ನಿವೃತ್ತಿಯನ್ನು ತಗೊಳ್ತಾರೆ. ಅದಾಗಿ ನಾಲ್ಕು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಬ್ಬ ಬಾಹ್ಯಾಕಾಶ ವಿಜ್ಞಾನಿ ಬಿ ಎಸ್ ರಾವ್ ಅವರನ್ನು ಮದುವೆಯಾಗಿ ಸುಖ ಸಂಸಾರವನ್ನು ಸಾಗಿಸಿಕೊಂಡು ವಿದೇಶಕ್ಕೆ ಹಾರ್ತಾರೆ. ಬಿ ಎಸ್ ರಾವ್ ಅವರಿಗೆ ತಮ್ಮ ಪತ್ನಿಯ ಬಗ್ಗೆ ಬಹಳ ಗೌರವ ಇದೆ. ಆಕೆ ಜಗನ್ಮೋಹಿನಿಯಂಥ ಚಿತ್ರದಲ್ಲಿ ಅಭಿನಯಿಸಿದ್ರೂ ಸಹ ಮುಂದೆ ಆಕೆ ಅಭಿನಯಿಸಿದಂಥ ಆ ಭಾವಪೂರ್ಣ ಪಾತ್ರಗಳು ಅವರ ಮೇಲೆ ಪರಿಣಾಮ ಬೀರಿ ಅವರು ಪತ್ನಿಯನ್ನು ತುಂಬ ಗೌರವದಿಂದ ಕಾಣ್ತಾರೆ. ಆದರೆ ಅವರಿಗೆ ಚಲನಚಿತ್ರಗಳಲ್ಲಿ ಅಷ್ಟಾಗಿ ಆಸಕ್ತಿ ಇಲ್ಲದೇ ಇರೋದ್ರಿಂದ ಮತ್ತೆ ಅವರು ಯಾವುದೇ ರೀತಿಯಲ್ಲೂ ಆ ಕುಟುಂಬ ಚಲನಚಿತ್ರದ ಸಂಬಂಧವನ್ನು ಇಟ್ಕೊಳ್ಳಿಲ್ಲ. ಮುಂದೆ ಅವರಿಗೆ ಪುತ್ರೋತ್ಸವವಾಗುತ್ತೆ. ಇವತ್ತು ತೊಂಬತ್ತನೇ ವಯಸ್ಸಿನ ಅಂಚಿನಲ್ಲಿರುವಂಥ ಹರಿಣಿಯವರು ತಮ್ಮ ಮಗ, ಸೊಸೆ ಹಾಗೂ ಮೊಮ್ಮಕ್ಕಳ ಜೊತೆಯಲ್ಲಿ ಸಂತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಹರಿಣಿಯವರ ಸೇವೆಯನ್ನು ಪರಿಗಣಿಸಿ ಅವರಿಗೆ ಬಿ ಸರೋಜಾದೇವಿಯವರ ಹೆಸರಿನಲ್ಲಿ ಕೊಡಮಾಡುವಂಥ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಆ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸುವಾಗ ಹರಿಣಿಯವರು ಎಷ್ಟು ಮುಗ್ಧರಾಗಿ ಹೇಳ್ತಾರೆ ಅಂದರೆ, ಸರೋಜಾದೇವಿಯವರು ತುಂಬ ಸೌಂದರ್ಯವತಿ, ಅವರ ಮುಂದೆ ನಾವೆಲ್ಲ ಏನೂ ಅಲ್ಲ, ನಾವು ಸಾಮಾನ್ಯ ನಟಿಯರು ಅಂತ ಹೇಳ್ಕೊತಾರೆ. ಆದರೆ ಅವರು ಮಾಡಿರುವಂಥ ಸಾಧನೆ ಅಸಾಮಾನ್ಯವಾದದ್ದು. ಎರಡು ಸಾವಿರದ ಹದಿನೈದರಲ್ಲಿ Rajkumar ಅವರ ಹೆಸರಿನಲ್ಲಿ ಸರ್ಕಾರ ಕೊಡಮಾಡುವಂಥ ಪ್ರಶಸ್ತಿ ಕೂಡ ಅವರಿಗೆ ಲಭ್ಯವಾಗುತ್ತೆ. ಇದಲ್ಲದೆ ನಮ್ಮ ಮಕ್ಕಳು ಚಿತ್ರದ ನಿರ್ಮಾಪಕರಾಗಿ ಅವರು ಮೊದಲ ಬಾರಿಗೆ ಕನ್ನಡಕ್ಕೆ ಒಂದು ಫಿಲಮ್ ಫೇರ್ ಪ್ರಶಸ್ತಿಯನ್ನು ಕೂಡ ತಂದುಕೊಟ್ಟಿದ್ದಾರೆ. ನೋಡಿ, ಇವತ್ತು ರಾಷ್ಟ್ರೀಯ ಪ್ರಶಸ್ತಿಗಳ ವಿಚಾರದಲ್ಲಿ ಕನ್ನಡಿಗರಿಗೆ ಸಾಕಷ್ಟು ಅನ್ಯಾಯ ಆಗಿರೋದನ್ನು ನಾವು ಹಿಂದೆ ಕೂಡ ನೋಡಿದ್ದೀವಿ, ಇವತ್ತಿಗೂ ನೋಡ್ತಾ ಇದ್ದೀವಿ. ನಮ್ಮ ಅನಂತ್ನಾಗ್ ಅವರಿಗೆ ಇನ್ನೂ ಒಂದು ಪದ್ಮಶ್ರೀಯನ್ನು ಕೊಟ್ಟಿಲ್ಲ, ವಿಷ್ಣುವರ್ಧನ್ ಅವರಿಗೆ ಕೂಡ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿರಲಿಲ್ಲ. ಆದರೆ ಭಾರತಿ ವಿಷ್ಣುವರ್ಧನ್ ಅವರಿಗೆ ಆ ಪ್ರಶಸ್ತಿ ಬಂದಿದ್ದರಿಂದಾಗಿ ನಾವು ಸಮಾಧಾನ ಮಾಡ್ಕೋಬಹುದು. ಆದರೆ harini ಅಂಥವರಿಗೆ ಖಂಡಿತವಾಗಿಯೂ ಪ್ರಶಸ್ತಿಗಳು ಬರಲೇಬೇಕಾಗಿತ್ತು. ಯಾಕೆಂದರೆ ಒಂದು ಕನ್ನಡ ಚಿತ್ರ ವಿದೇಶದಲ್ಲಿ ಪ್ರದರ್ಶನಗೊಳ್ಳುವಂಥ ಒಂದು ಅದ್ಭುತವಾದ ಕಥೆಯನ್ನು ಅವರು ತೆರೆಯ ಮೇಲೆ ತಂದಿದ್ದರು. ಮುಂದೆ ಸಂಜೀವ್ ಕುಮಾರ್ ಹಾಗೂ ಜಯಾ ಬಾಧುರಿ ಅವರ ತಾರಾಗಣದಲ್ಲಿ ಕೋಶಿಶ್ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಅದು ರಾಷ್ಟ್ರೀಯ ಮಟ್ಟದಲ್ಲಿ ಹಿಂದಿಯಲ್ಲಿ ಬಂದಿದ್ದರಿಂದಾಗಿ ಸಾಕಷ್ಟು ಹೆಸರನ್ನು ಗಳಿಸುತ್ತೆ, ಪ್ರಶಸ್ತಿಗಳನ್ನು ಗಳಿಸುತ್ತೆ. ಆದರೆ ಅದಕ್ಕೂ ಎಷ್ಟೋ ವರ್ಷ ಮೊದಲೇ ಕನ್ನಡದಲ್ಲಿ ನಾಂದಿಯ ಮೂಲಕ ಅಂಥದ್ದೊಂದು ಚಿತ್ರವನ್ನು harini ಹಾಗೂ ಅವರ ಸೋದರರು ತೆರೆಗೆ ತಂದಿದ್ದು ಕೂಡ ಒಂದು ಇತಿಹಾಸ. ಅದಕ್ಕೆ ಅವರಿಗೆ ಆ ಸಾಕಷ್ಟು ಗೌರವಗಳು ಸಲ್ಲಬೇಕಾಗಿತ್ತು. ಈಗಲೂ ಕಾಲ ಮಿಂಚಿಲ್ಲ. harini ಕಲಾವಿದೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಲಭ್ಯವಾಗಲಿ ಎನ್ನುವ ಒಂದು ಆಶಯದೊಂದಿಗೆ ಆ ಹಿರಿಯ ಕಲಾವಿದೆಯ ಗೌರವಾರ್ಥ ಈ ಒಂದು ಸಂಚಿಕೆಯನ್ನು ಅವರಿಗೆ ಸಮರ್ಪಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.